ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೆಂಗದಿರಿ? ನಾನಂತ ಅಗ್ದಿ ಮಸ್ತ್ ಅಂದ್ರೆ ಮಸ್ತ್ ಅದೀನಿ. ನಾನು ಇವತ್ತು ಸಿಂಪಲ್ಲಾಗಿ ಒಂದು ಬ್ರೇಕ್ಫಾಸ್ಟ್ಗಾಗಿ ಮಾಡಿದ್ದು, ಸಿಂಪಲ್ ನನ್ನ ಸ್ಟೈಲ್ನಲ್ಲಿ ನಾನು ಮಾಡಿದ್ದು ಏನಂತಂದರೆ ಟೊಮ್ಯಾಟೊ ಬಾತ್ ಮಾಡಿದ್ದೀನಿ. ಹೆಂಗೆ ಮಾಡಿದೆ ಅಂತ ಫಟ ಫಟ್ ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡಿದೆ ವಿಡಿಯೋ ನೋಡ್ತಾ ಹೋಗಿ. ಹಾಗೆ ನನ್ನ ಚಾನಲ್ಗೆ ಹೊಸೊಬ್ರು ಯಾರು ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮುಂಬರೋ ಎಲ್ಲ ವೀಡಿಯೋಸ್ಗೂ ಪ್ರೋತ್ಸಾಹ ಕೊಡಿರಿ. ಹಿಂಗಾದ್ರೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದಕ್ಕೆ ನಾನು ಎರಡು ಟೊಮೆಟೊ ತೊಗೊಂಡಿನಿ, ಎರಡು ಉಳ್ಳಾಗಡ್ಡಿ ತೊಗೊಂಡಿನಿ, ಒಂದು ಐದಾರು ಮೆಣಸಿನ್ಕಾಯಿ ತೊಗೊಂಡಿನಿ, ಮತ್ತು ಸ್ವಲ್ಪ ಒಣಕೊಬ್ಬರಿ, ಮತ್ತು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿನಿ, ನಾಲ್ಕು ಒಣಮೆಣ್ಸಿನ್ಕಾಯಿ ತೊಗೊಂಡಿನಿ. ಇದನ್ನೆಲ್ಲನೂ ಸಪ್ರೇಟಾಗಿ ಒಂದೊಂದಾಗಿ ಹುರ್ಕೋಬೇಕು. ಮತ್ತು ಮಸಾಲೆಗೆ ಚಕ್ಕೆ, ಸ್ವಲ್ಪ ಮೆಂತೆ, ಎರಡು ಏಲಕ್ಕಿ ತೊಗೊಂಡಿನಿ, ಮತ್ತು ಒಂದು ಸ್ಟಾರ್ ಹೂವು ತೊಗೊಂಡಿನಿ, ಒಂದು ನಾಲ್ಕು ಲವಂಗ ತೊಗೊಂಡಿನಿ, ನಾಲ್ಕು ಮೆಣಸು ಕಾಳು ತೊಗೊಂಡಿನಿ. ಇಷ್ಟನ್ನು ಹುರ್ಕೋಬೇಕು. ಮತ್ತು ಇದಕ್ಕೆ ಒಗ್ಗರಣೆಗೆ ಹಾಕೋಕ್ಕೆ ಒಂದು ಟೊಮೆಟೊನ ಹೆಚ್ಕೊಂಡಿನಿ ಮತ್ತು ಒಂದು ಉಳ್ಳಾಗಡ್ಡಿನ ಹೆಚ್ಕೊಂಡಿನಿ ಸಣ್ಣದಾಗಿ, ಮತ್ತು ಮೆಣಸಿನ್ಕಾಯಿ ಮತ್ತು ಕರಿಬೇವು ಕೊತ್ತಂಬರಿನ ಹೆಚ್ಚಿಟ್ಕೊಂಡಿನಿ. ಈಗ ಮಸಾಲ ಡ್ರೈ ಆಗಿ ಹುರ್ಕೋತಾ ಇದ್ದೀನಿ ಎಲ್ಲ ಮಸಾಲಾನ. ಅವು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಈಗ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡೆ, ಎಲ್ಲನೂ ಹುರ್ಕೊಂಡು ನೀಟಾಗಿ ಹುರ್ಕೊಂಡು ತಕ್ಕೊಂಡೆ. ಅದೇ ಬಾಣಲೆ ಒಳಗೆ ಮತ್ತು ಉಳ್ದಂಥ ಎಲ್ಲನೂ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಹೀಗೆ ಒಂದೊಂದಾಗಿ ಹುರ್ಕೊಂಡು ತಗೋಬೇಕು. ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಈಗ ನಾನು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿನ ಹಾಕ್ಕೊಂಡೆ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಟೊಮೆಟೊ ಹಾಕ್ಕೋತಾ ಇದ್ದೀನಿ. ಟೊಮೆಟೊ ಹಾಕ್ಕೊಂಡು ಒಂಚೂರು ಉಪ್ಪು ಹಾಕ್ಕೊಂಡೆ. ಉಪ್ಪು ಹಾಕಿದ್ರೆ ಲಘುನ ಟೊಮೆಟೊ ಬೇಯ್ತೈತಿ ಅಂತಂದು ಉಪ್ಪು ಹಾಕ್ಕೊಂಡೆ. ಎಲ್ಲನೂ ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಎಲ್ಲನೂ ಇದು ಎಣ್ಣೆ ಒಳಗೆ ಫ್ರೈ ಆದಮೇಲೆ ಅದನ್ನು ಆರಕ್ಕೆ ಬಿಡಬೇಕು. ಪೂರ್ತಿ ಆರಿದ ಮೇಲೆ ಮಿಕ್ಸಿ ಜಾರ್ನಾಗ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಎಲ್ಲ ಹುರ್ಕೊಂಡಂಥ ಮಸಾಲ ಐಟಮ್ಸ್ ಎಲ್ಲನೂ ಹಾಕಿ ನುಣ್ಣಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ನುಣ್ಣಗೆ ರುಬ್ಕೊಂಬರ್ಬೇಕು. ಆಮೇಲೆ ಒಂದು ಕುಕ್ಕರ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಸಾಸಿವೆ ಚಿಟಪಟ ಅಂತ ಸಿಡಿದ್ಮೇಲೆ ಒಂದು ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕಿ ಫ್ರೈ ಮಾಡಿಕೊಂಡೆ. ಆಮೇಲೆ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಮತ್ತು ಕರಿಬೇವು ಹಾಕಿ ಫ್ರೈ ಮಾಡಿಕೊಂಡೆ. ಆಮೇಲೆ ಟೊಮೆಟೊನೂ ಹಾಕ್ಕೊಂಡೆ. ಒಂಚೂರು ಬೆಂದಾದಮೇಲೆ, ಅಂದ್ರೆ ಹಸಿ ವಾಸನೆ ಹೋದ್ಮೇಲೆ ಮಸಾಲಾನ ರುಬ್ಕೊಂಡಿದ್ನಲ್ಲ ಅದನ್ನ ಹಾಕ್ಕೊಂಡು ಆಮೇಲೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು ಚೆಂದಾಗ ಕುದಿಸ್ಕೋಬೇಕಿದು. ಹಸಿ ವಾಸನೆ ಎಲ್ಲ ಹೋಗಬೇಕು. ಹೋದ್ಮೇಲೆ ನಾನು ಒಂದು ಗ್ಲಾಸ್ ಅಕ್ಕಿನ ತೊಳೆದಿಟ್ಕೊಂಡಿದ್ದೆ ಮೊದಲು. ಈಗ ಎರಡು ಗ್ಲಾಸ್ ನೀರು ಹಾಕ್ಕೊಂಡೆ. ನೀರು ಅದು ಮಸಾಲೆ ಎಲ್ಲ ಕುದಿಯುವಾಗ ತೊಳೆದಿಟ್ಟಂಥ ಅಕ್ಕಿನ ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಕೈ ಆಡಿಸ್ಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ನೋಡ್ಕೊಂಡು ಹಾಕ್ಕೋರಿ. ಆಮೇಲೆ ಅದು ಕುದಿಬೇಕು. ಕುದಿಯುವಾಗ ಸ್ವಲ್ಪ ಕೊತ್ತಂಬರಿನ ಈ ಥರ ಉದುರಿಸ್ಕೊಂಡು ಸ್ವಲ್ಪ ಕೈ ಆಡಿಸಿ ಮುಚ್ಚಿಡಬೇಕು. ಮೀಡಿಯಮ್ ಉರಿಯಲ್ಲಿ ಮೂರು ವಿಸಿಲ್ ಬಂದರೆ ಸಾಕು ನೋಡಿರಿ. ಒಂದು ಸ್ವಲ್ಪ ತಣ್ಣಗಾದಮೇಲೆ ಆಮೇಲೆ ಒಂಚೂರು ಕೈ ಆಡಿಸ್ಬೇಕು. ಕೈ ಆಡಿಸಿ ಆದಮೇಲೆ ನಮ್ಮ ಟೊಮೆಟೊ ಬಾತ್ ರೆಡಿ ಆಯಿತು. ಮೇಲೆ ಬೇಕಂದ್ರೆ ಇನ್ನೂ ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೋರಿ. ಆಮೇಲೆ ನೀಟಾಗಿ ಕೈ ಆಡಿಸ್ಕೋರಿ. ಆಯಿತು ನೋಡಿರಿ ನಮ್ಮ ಟೊಮೆಟೊ ಬಾತ್ ರೆಡಿ ಆಯಿತು. ಇದು ರಾಯ್ತ ಅಂದರೆ ಮೊಸರು ಬಜ್ಜಿ, ಮೊಸರು ರಾಯ್ತ ಮಾಡಿದ್ದೆ ನಾನು. ಬರೀ ಉಳ್ಳಾಗಡ್ಡಿ, ಸ್ವಲ್ಪ ಕೊತ್ತಂಬರಿ, ಜೀರಿಗೆ ಪುಡಿ, ಉಪ್ಪು ಹಾಕಿ ರಾಯ್ತ ಮಾಡಿದ್ದೆ. ಅದ್ರ ಜೊತೆ ಸಖತ್ ಕಾಂಬಿನೇಷನ್ ಆಗುತ್ತೆ. ಬೇಕಂದ್ರೆ ಚಟ್ನಿ ಪುಡಿ, ಉಪ್ಪಿನಕಾಯಿ ಕೂಡ ಹಾಕ್ಕೊಂಡು ತಿನ್ಬೋದು. ನಮ್ಮ ಟೊಮೆಟೊ ಬಾತ್ ರೆಡಿ ಆಯಿತು ನೋಡಿರಿ. ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ಆಹಾ ಸ್ವರ್ಗ. ಇದು ಟಿಫಿನ್ ಬಾಕ್ಸಿಗೆ ಸಖತ್ತಿರುತ್ತೆ ನೋಡಿರಿ, ರಾಯ್ತದ ಜೊತೆಗೂ ಸಖತ್ತಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಮತ್ತು ಹೆಂಗಾತು ಅಂತ ಕಮೆಂಟ್ ಮಾಡಿ ಹೇಳಿ. ವೀಕ್ಷಣೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. Thank you for watching my video.